ಈ ವಿಡಿಯೋ ತಮ್ಮೊಂದಿಗೆ ಹಂಚಿಕೊಳ್ಳಲು ನೋವಾಗ್ತದೆ, ತುಂಬ ಒಂಥರ ಮುಜುಗರ ಆಗ್ತದೆ. ಆದರೆ ಇದು ಹೀಗೆ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಕೊಡವ ಪದ್ಧತಿ, ಸಂಸ್ಕೃತಿ, ಆಚಾರ ವಿಚಾರ ಎಲ್ಲಿ ತಲುಪುತ್ತೋ ಅಂತ ಗೊತ್ತಿಲ್ಲ. ಇದನ್ನು ನಮ್ಮ ಒಂದಷ್ಟು ನಮ್ಮ ಜನಾಂಗದವರೇ ಎಲ್ಲಿಗೆ ತಲುಪಿಸ್ತಾರೋ ಅಂತ ಗೊತ್ತಿಲ್ಲ. ಎತ್ತ ಸಾಗ್ತಾ ಇದೆ, ಎತ್ತ ಸಾಗ್ತಾ ಇದೆ ನಮ್ಮ ಜನಾಂಗ ಅಂತ. ಯಾವರು ಯಾವರು ದಾರಿಲಿ ಹೋಗೋರಿಗೆ ಕುಪ್ಪೆ ಚಾಲೆ, ಮಂಡೆ ತುಣಿ, ಪೀಚುಕತ್ತಿ, ಓಡಿಕತ್ತಿ, ಪತ್ತಾಕ್, ಈ ಪವಿತ್ರವಾದ ಪತ್ತಾಕನ್ನು ಕೊಟ್ಟು ನಮ್ಮ ಸಂಸ್ಕೃತಿಗೆ ಒಂದು ಅವಮಾನ ಮಾಡ್ತಾ ಇದ್ದಾರಲ್ಲ, ನಾಚಿಕೆ ಆಗಲ್ವಾ ಇವರಿಗೆ? ಸ್ನೇಹಿತರೆ, ಏನು ಈ ವಿಡಿಯೋದಲ್ಲಿ ಕಾಣ್ತಾ ಇದ್ದಾರೆ, ವಧುವರರು ಇಬ್ಬರು ಕೂಡ ಕೊಡವರಲ್ಲ. ಒಂದು ಮೂಲದ ಪ್ರಕಾರ ಈತ ನಜೀರ್ ಅಂತ ಹೇಳಲಾಗ್ತದೆ, ಇನ್ನೊಬ್ಬರು ಕಾಶ್ಮೀರಿ ಪಂಡಿತ್ ಅಂತ ಹೇಳಲಾಗ್ತದೆ. ಆದರೆ ನಿಖರವಾಗಿ ಹೇಳ್ತಾ ಇದ್ದೀನಿ, ಇವರಿಬ್ಬರು ಕೊಡವರಲ್ಲ. ಆದರೆ ಮದುವೆ ಮಾಡಿಸಿದ ಮಹಾನುಭಾವ ಮಾತ್ರ ಒಬ್ಬ ಕೊಡವ. ಏನಾಗಿದೆ ಅಂತ ನಮ್ಮ ಜನಾಂಗದ ಒಂದಷ್ಟು ಮಂದಿಗೆ ಅಂತ ಅರ್ಥ ಆಗ್ತಾ ಇಲ್ಲ. ಈ ದೇಶದಲ್ಲಿ ವಿಭಿನ್ನ ಹಾಗೂ ವಿಶಿಷ್ಟ ಸಂಸ್ಕೃತಿಯನ್ನು ಹೊಂದಿರುವ ಆ ಏನು ಜನಾಂಗ ಅಂದರೆ ಅದು ಕೊಡವ ಜನಾಂಗ. ಈ ಕೊಡವ ಜನಾಂಗದ ಆಚಾರ ವಿಚಾರ, ಪದ್ಧತಿ, ಸಂಸ್ಕೃತಿ, ಉಡುಗೆ ತೊಡುಗೆ ಎಲ್ಲವೂ ಕೂಡ ವಿಭಿನ್ನ. ಆದರೆ ಈ ವಿಭಿನ್ನವಾದ ಸಂಸ್ಕೃತಿನ ಯಾವುದು ದಾರಿ ಹೋಕರಿಗೆ ಎರವಲು ಕೊಡ್ತಾ ಇದ್ದಾರಲ್ಲ ಅಂತ. ಈ ಎರವಲು ಕೊಡೋಕ್ಕೆ ಈ ವ್ಯಕ್ತಿಗೆ ಅಧಿಕಾರ ಕೊಟ್ಟವರು ಯಾರು? ನಾಚಿಕೆ ಆಗಲ್ವಾ ಇವರಿಗೆ? ಈತನೊಬ್ಬ ಕೊಡವ ಅನ್ಕೊಳ್ಳೋಕೆ ನಾಚಿಕೆ ಆಗಲ್ವಾ? ನಿಜಕ್ಕೂ ಈತ ಕೊಟ್ಟುಕತ್ತೀರ ಫ್ಯಾಮಿಲಿ ಅಂತ ಒಂದು ಮಾಹಿತಿ ಇದೆ. ದಯವಿಟ್ಟು ಕೊಟ್ಟುಕೊತ್ತಿರ ಫ್ಯಾಮಿಲಿಯವರು ಎಷ್ಟೋ ಜನರು ಉನ್ನತ ಪದವಿಯಲ್ಲಿದ್ದೀರಾ, ಬೇಕಾದಷ್ಟು ಸಾಧನೆ ಮಾಡಿದ್ದೀರಾ, ದಯವಿಟ್ಟು ಈತನ ಬಗ್ಗೆ ವಿಚಾರಿಸಿ ಕ್ರಮಕ್ಕೆ ಮುಂದಾಗಿ. ಈತನಿಂದ ನಮ್ಮ ಜನಾಂಗಕ್ಕೆ ಒಂದು ಅವಮಾನ, ನಿಜಕ್ಕೂ ಜನಾಂಗಕ್ಕೆ ಒಂದು ಅವಮಾನ ಅಂದರೆ ತಪ್ಪಲ್ಲ. ನಾಚಿಕೆ ಆಗಬೇಕು ಈತನಿಗೆ.